ರಾಜ್ಯದ ಜನ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ವಿಶೇಷವಾಗಿ SC ST ಜನಾಂಗ, ದಲಿತ ಸಮುದಾಯದವರು. ನಮ್ಗೆಲ್ಲ ಲೋನ್ ಬರಬೇಕಾಯ್ತು. ಆ 187 ಕೋಟಿ ಅಕ್ರಮ ಆಗಿದೆ, ಆ ವಾಪಸ್ ನಮ್ಗೆಲ್ಲ ಬರುತ್ತೆ ಮತ್ತು ಅವ್ರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ದಲಿತರ ಹಣ ಮುಟ್ಟಿದ್ರೆ ಅವರು ಸರ್ವನಾಶ ಆಗೋಗ್ತಾರೆ ಅನ್ನೋ ಒಂದು ಎಚ್ಚರಿಕೆಯ ನಡೆ ಸರ್ಕಾರದಿಂದ ಆಗುತ್ತೆ ಅಂತ ಎಲ್ಲ ನಿರೀಕ್ಷೆ ಮಾಡಿದ್ರು. ನಿನ್ನೆ ಗೌರವಾನ್ವಿತ ಮುಖ್ಯಮಂತ್ರಿ Siddaramaiah ನವರು ನಿನ್ನೆ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಅದಕ್ಕೆಲ್ಲ ನಮ್ಮ ಮಂತ್ರಿ ಏನು ಮಾಡಿಲ್ಲ, ನಮ್ಮ ಅಧ್ಯಕ್ಷ ಏನು ಮಾಡಿಲ್ಲ, ಎಲ್ಲ ಅಧಿಕಾರಿಗಳೇ ಮಾಡಿರುವಂತದ್ದು. ಅದು ಆ ಅಧಿಕಾರಿ ಬಿಜೆಪಿ ಇದ್ದಾಗ ಸ್ಕ್ಯಾಂಡಲ್ ಮಾಡಿದ್ದ. ಅಂದ್ರೆ ನಾವು ನಿಲುವಳಿ ತಂದಿರುವಂತದ್ದು ಈ ದಲಿತರ ಹಣ ಏನಿದೆ ವಾಪಸ್ ಬರಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಈಗಾಗಲೇ ಒಬ್ರು ಜೈಲಲ್ಲಿದ್ದಾರೆ, ಇನ್ನೊಬ್ರು ಜೈಲ್ಗೆ ಹೋಗೋ ಸ್ಟೇಜಲ್ಲಿದ್ದಾರೆ. ನಮ್ಮ ಕಳಕಳಿ ಇದ್ದಿದ್ದು ಈ ಹಗರಣವನ್ನ ಮುಚ್ಚಾಕಬಾರದು ಅನ್ನೋದು. ಆದ್ರೆ ನಿನ್ನೆ ಕಾಂಗ್ರೆಸ್ ಅವ್ರು ಮಾಡಿದಂಥದ್ದು ಎಲ್ಲನೂ ಕೂಡ ಈ ಹಗರಣವನ್ನ ಮುಚ್ಚಾಕುವಂತ ಸ್ಪಷ್ಟವಾದಂತ ಒಂದು ತೀರ್ಮಾನವನ್ನ ಅದಕ್ಕೆ ಮುಂಚೆ DK Shivakumar ಅವರು ಹೇಳಿದ್ರು. ನಾನು ಫ್ಲೋರಲ್ಲೇ ಹೇಳ್ತಾ ಇದ್ದೀನಿ, ನಾಗೇಂದ್ರ ಆಗ್ಲಿ ದಗ್ಗಲ್ಲಾಗ್ಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತೇಳಿ ನಾನು ಫ್ಲೋರಲ್ಲೇ ಹೇಳ್ತೀನಿ ಅಂತ ಹೇಳಿದ್ರು. ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ Siddaramaiah ನವರು ಕೂಡ ಯಾರ್ದು ಪಾತ್ರ ಇಲ್ಲ, ಎಲ್ಲ ಅಧಿಕಾರಿಗಳು. ಆಶ್ಚರ್ಯ ಆಗೋದು, ಎಲ್ಲ ಅಧಿಕಾರಿಗಳೇ ಅಂತ ಹೇಳಿದ್ರೆ ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ Siddaramaiah ನವರು ಈ ತರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನ್ ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು. ಈಗ ನಾನು ಅವ್ರು ಕೇಳ್ತೀನಿ, ಎಲ್ಲ ಅಧಿಕಾರಿಗಳೇ ಮಾಡಿದ್ರೆ ನೀವೇನ್ ಕತ್ತೆ ಕಾಯ್ತಾ ಇದ್ದೀರಾ? ನಿಮ್ಮ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತೆ ಅಧಿಕಾರಿ ಹಿಂದೆ ಭ್ರಷ್ಟಾಚಾರ ಮಾಡಿದ್ರೆ ಸೆಲೆಕ್ಟ್ ಮಾಡಿ ಅದೇ ಅಧಿಕಾರಿನ ಯಾಕಪ್ಪ ಹಾಕಿದ್ರಿ, ಯಾಕೆ ಅಲ್ಲಿ ಉಳಿಸ್ಕೊಂಡ್ರಿ ಅವ್ರನ್ನ?
ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. 40 ವರ್ಷಗಳ Siddaramaiah ನಾನು ಕ್ಲೀನ್ ಕ್ಲೀನ್ ಅಂತ ಇದ್ರಲ್ಲ, ಈಗ ಅವರ ಶುದ್ಧ ಹಸ್ತ, ಅವರ ಮುಖವಾಡ ಕಳಚಿ ಬಿದ್ದೋಗಿದೆ. ಇದ್ರ Siddaramaiah ನವರು ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ಈ ಹಗರಣನ ಹೆಂಗೆಂಗೆ ತಿರುಚಬೇಕು ಅನ್ನೋದು Siddaramaiah ನವರು ಪಾಪ 3-4 ದಿನದಿಂದ ಅದೇ ಕೆಲಸ ಮಾಡ್ತಾ ಇದ್ದಾರೆ.